Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಅಜ್ಜಿನ ತೋರಿಸ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ, ಸ್ವಾತಿ ಅಜ್ಜಿನ ತೋರಿಸಿ, ಅಜ್ಜಿ ಹೇಗಿದ್ದಾರೆ ಅಂತ ನಾವು ನೋಡಬೇಕು, ಅವ್ರ ಬಗ್ಗೆ ಏನಾದರೂ ಅಪ್ಡೇಟ್ ಕೊಡಿ ಅಂತೆಲ್ಲ ಕೇಳ್ತಾ ಇದ್ರಿ. ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಏನು ರೀಸನು ಅಂತ ನಿಮಗೂ ಕೂಡ ಹೇಳ್ತೀನಿ. ಈಗ ಸದ್ಯಕ್ಕೆ ಮೇಕಪ್ ಮಾಡ್ಕೊತಾ ಇದ್ದೀನಿ. ಬೆಂಗಳೂರಲ್ಲಿ ತುಂಬ ಬಿಸಿಲು ಆ್ಯಂಡ್ ತುಂಬ ಸ್ವೆಟ್ ಆಗ್ತೀನಿ ನಾನು, ಅದರಲ್ಲೂ ಜಾಸ್ತಿ ಟಿ ಝೋನಲ್ಲಿ. ಹಾಗಾಗಿ ನಾನು ಜಾಸ್ತಿ ಏನೋ ಮೇಕಪ್ ಮಾಡಲ್ಲ, ಸುಮ್ಮನೆ ಲೈಟಾಗಿ ಇಟ್ಕೋತೀನಿ. ಯಾಕಂದರೆ ಇಲ್ಲೇ ಎಷ್ಟು ಬಿಸಿಲು ಅಂದರೆ ನಮ್ಮೂರಲ್ಲಂತೂ ಕೇಳೋಂಗೆ ಇಲ್ಲ. ಸುಮ್ಮನೆ ಒಂದು ಪೋನಿ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ವೆಟ್ ವೈಪ್ಸಲ್ಲಿ ಇನ್ನೊಂದು ಸತಿ ಮುಖ ಒರೆಸ್ಕೊಂಡಿದ್ದೀನಿ. ಯಾಕಂದರೆ ಸ್ನಾನ ಮಾಡಿಬಿಟ್ಟು ಬಂದು ಬಟ್ಟೆ ಹಾಕೊಳ್ಳೋಷ್ಟಕ್ಕೆ ಇನ್ನೊಂಚೂರು ಮುಖ ಎಲ್ಲ ಬೇವ್ತೋಗಿರುತ್ತೆ. ಹಾಗಾಗಿ ಆ್ಯಂಡ್ ಫಸ್ಟು ನನ್ನ ನಾರ್ಮಲ್ ಡೈಲಿ ಕ್ರೀಮ್ಸ್ ಏನಿದೆ ಅದನ್ನ ಹಚ್ಕೊತೀನಿ ನಾನು. ಆದಷ್ಟು ಕಮ್ಮಿ ಹಾಕ್ಕೊಬೇಕು ಈ ಥರ ಟ್ರಾವೆಲಿಂಗ್ ಹೋಗುವಾಗ. ತುಂಬ ಸನ್ಸ್ಕ್ರೀನು ಆಮೇಲೆ ಮಾಯ್ಶ್ಚರೈಸರ್ ಅಷ್ಟರಲ್ಲೇ ಇಟ್ಕೊಬೇಕು. ತುಂಬ ಫೌಂಡೇಶನ್ ಅದೆಲ್ಲ ನಾನು ಹಾಕೋಕ್ಕೆ ಇಷ್ಟಪಡೋದಿಲ್ಲ. ಅದು ತುಂಬ ಆಮೇಲೆ ನನಗೇನೆ ಸೆಕೆಗೆ ಇನ್ನೂ ಇರಿಟೇಷನ್ ಅನಿಸುತ್ತೆ. ಆ್ಯಂಡ್ ಮಾಯ್ಶ್ಚರೈಸರ್ ಹಾಕಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ ಸಾಕು. ಇದೇ ಒಂಥರ ಗ್ಲೋ ಇರುತ್ತೆ, ಓಕೆನಾ? ಆ್ಯಂಡ್ ನನ್ನ sunscreen S P F fifty use ಮಾಡಿ ನೀವೆಲ್ಲರೂ ಆಚೆ ಹೋಗ್ತೀನಿ ಅಂದರೆ, ಆ್ಯಂಡ್ ಜಾಸ್ತಿ ಯೂಸ್ ಮಾಡಿ, ಓಕೆ. ನನ್ನ ಸನ್ಸ್ಕ್ರೀನ್ ಖಾಲಿಯಾಗಿದೆ, ಆರ್ಡ್ರ್ ಮಾಡಬೇಕು ಇನ್ನೊಂದು. ಗೊತ್ತಾಯಿಲ್ಲ, ಈ ಸಮ್ಮರಲ್ಲೇ ಜಾಸ್ತಿ ಬೇಕಾಗತ್ತಲ್ಲ, ಅದಕ್ಕೆ. ಈಗ ಓಕೆ ಸಾಕು. ಬಟ್ ನೀವೇನಾದರೂ ಹಾಕ್ತೀನಿ ಅಂದರೆ ಆಲ್ಮೋಸ್ಟ್ ಈ ಮೂರು ಬೆಳ್ಳು ಇಲ್ಲ at least two and half ಅಷ್ಟಾದರೂ use ಮಾಡಿ, ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಹಚ್ತಾ ಇದ್ರೂ ನಂಗೊಂಥರ ಶೆಕೆ ಶೆಕೆ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ನಾರ್ಮಲ್ ಲಿಪ್ಸ್ಟಿಕ್ ಮತ್ತು ಒಂದು ಮಸ್ಕಾರ ಯೂಸ್ ಮಾಡ್ತೀನಿ ನಾನು. ಯೂಶ್ವಲಿ ಕಾಜಲೆಲ್ಲ ತುಂಬ ಕಮ್ಮಿ. ಆ್ಯಂಡ್ ಐಬ್ರೌಸ್ ಕೂಡ ನಾನು ಏನೂ ಮಾಡಲ್ಲ, ಅದರಲ್ಲಿ ಸುಮ್ಮನೆ ಹಿಂಗೆ ಕೂಮ್ ಮಾಡ್ಕೊತೀನಿ, ಓಕೆನಾ? ಆ್ಯಂಡ್ ನಾನು ಮಸ್ಕಾರ ಸ್ಟೇಜ್ ಅವ್ರು ತರಿಸಿದೆ, ಎರಡು ತರಿಸಿದೆ. ನನಗೊಂದು ರಂಜುಗೊಂದು ಅಂತ ಎರಡು ತರಿಸಿದ್ದೀನಿ. ಎರಡು ಒಂದು ನಾನು ಆಲ್ರೆಡಿ ಯೂಸ್ ಮಾಡೋಕ್ಕೆ ಇಷ್ಟ ಅಂದರೆ ಸಖತ್ ಇಷ್ಟ ಆಗೋಯ್ತು, ಯೂಸ್ ಮಾಡ್ತಾಯಿದ್ದೆ ಎರಡು ಸತಿ ಮೊನ್ನೆ ಎಲ್ಲ. ಆ್ಯಂಡ್ ಈ ಥರ ಬರುತ್ತೆ ಇದು.
ಆಯಿತಾ? ಆ್ಯಂಡ್ ಇದೇ ನೋಡಿ ಒಂಥರ ಡಿಫ್ರೆಂಟ್ ಆಗಿದೆ.
ಆ್ಯಂಡ್ ನಾನು ಯೂಸ್ ಮಾಡ್ತಾ ಇರೋ ಮಸ್ಕರ ಬಂದ್ಬಿಟ್ಟು ಸ್ಟೇಜ್ದು ನೈನ್ ಟು ನೈನ್ ಅಂತ. ಇವಾಗ ನೀವೆಲ್ಲರಿಗೂ ಮಸ್ಕರ ಇಷ್ಟ ಇದ್ದೇ ಇರುತ್ತೆ, ಬಟ್ ತೆಗಿಯೋದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿರುತ್ತೆ. ಹಚ್ಕೊಳ್ಳೋದೇನೋ ಹಚ್ಕೊಂಡ್ಬಿಡ್ತೀವಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ, ಬಟ್ ತೆಗಿವಾಗ ಕಣ್ಣು ಸುತ್ತಲೂ ಕಪ್ಪಾಗುತ್ತೆ, ತೆಗಿಯೋಕ್ಕಾಗೋದೇ ಇಲ್ಲ, ಇನ್ನೂ ಹಾಗೆ ಇರುತ್ತೆ. ಡೈಲಿ ಅಂತೂ ಹಚ್ಚೋಕ್ಕೆ ಆಗಲ್ಲ. ಬಟ್ ಈ ಮಸ್ಕರ ಹಾಗಲ್ಲ, ನೀವು ಪರ್ಫೆಕ್ಟಾಗಿ ಡೈಲಿ ಯೂಸ್ ಮಾಡ್ಬೋದು ಆ್ಯಂಡ್ ಈಸಿಯಾಗಿ ತೆಗಿಬೋದು. ವೆಟ್ ಕಾಟನ್ ಪ್ಯಾಡ್ ತೊಗೊಂಡು ಸುಮ್ಮನೆ ಹಿಂಗೆ ಸ್ವೈಪ್ ಮಾಡಿದ್ರೆ ಎಲ್ಲ ಮಸ್ಕರ ಬಂದ್ಬಿಡುತ್ತೆ. ಒಂಥರ ಮ್ಯಾಜಿಕ್ ಅಂತಲೇ ಅನಿಸುತ್ತೆ. ನನಗಂತೂ ಈ ಮಸ್ಕರ ಸಖತ್ ಇಷ್ಟ ಆಗಿದೆ. ನಿಮಗೂ ಏನಾದರೂ ಬೇಕಂದರೆ ಸ್ಟೇಜ್ದೇ ಮಸ್ಕರ ತೊಗೊಳ್ಳಿ. ಸೊ ಅದಕ್ಕೆ ನಾನು ನಿಮಗೆ ತೋರಿಸ್ತಾ ಇರೋದು. ಈಸಿಯಾಗಿ ರಿಮೂವ್ ಮಾಡ್ಬೋದು. ಆ್ಯಂಡ್ ಇದು ವಾಟರ್ ಪ್ರೂಫ್ ಮತ್ತು ಸ್ಮರ್ಜ್ ಪ್ರೂಫ್. ನೀವು ಸುಮ್ಮನೆ ಕೈಯಲ್ಲಿ ಉಜ್ಜಿದ್ರೂ ಏನೂ ಆಗೋದಿಲ್ಲ. ಆಮೇಲೆ ನಾನು ಹಚ್ಚಿ ಕೂಡ ನಿಮಗೆ ತೋರಿಸ್ದೆ ಎಷ್ಟು ಲೆಂತಿಯಾಗೆ ವಾಲ್ಯೂಮಾಗೆ ಬರುತ್ತೆ ಅಂತ. ಆ್ಯಂಡ್ ಇದರಲ್ಲಿರೋ ಒಂದು ಫ್ಲೆಕ್ಸಿಬಲ್ ಟ್ಯೂಬ್ ಏನಿದೆ ನಿಮಗೆ ಚೆನ್ನಾಗೆ ಲೆಂತ್ ಮತ್ತು ವಾಲ್ಯೂಮ್ ಕೊಡುತ್ತೆ. ಯಾವುದೇ ರೀತಿ ಕ್ಲಂಪ್ಸ್ ಇರಲ್ಲ, ಸಖತ್ತಾಗಿ ನಿಮಗೆ ಹಚ್ಕೊಳ್ಳೋಕೆ ಈಸಿ ಇರುತ್ತೆ. ಆ್ಯಂಡ್ ತೆಗಿಯೋದು ಕೂಡ ತುಂಬಾ ಈಸಿ. ಸೊ ನನಗೆ ಬೆಸ್ಟ್ ಮಸ್ಕರ ಅಂತ ಅನ್ನಿಸ್ತು. ಟ್ವೆಲ್ ಅವರ್ಸ್ ಇದು ಹಾಗೆ ಇರುತ್ತೆ ಆಯಿತಾ. ನೀವು ಹಚ್ಚಿದ ತಕ್ಷಣ ನಿಮ್ಮ ಲ್ಯಾಶಸ್ ಮೇಲೆ ತುಂಬ ಚೆನ್ನಾಗಿರುತ್ತೆ. ಸ್ಮರ್ಜ್ ಪ್ರೂಫ್, ವಾಟರ್ ಪ್ರೂಫ್, ನೀವು ಆಚೆ ಕಾಲೇಜ್ಗೆ ಹೋಗೋರಿಗೆಲ್ಲ ಹಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದರಲ್ಲಿ ಏನಂದರೆ ಬೇರೆ ಮಸ್ಕರ ಹೋಲ್ಸಿದ್ರೆ ಇದೇ ಯಾಕೆ ಅಂದರೆ ಇದರಲ್ಲಿ patented and colour lock technology use ಮಾಡಿದ್ದಾರೆ. ಅದರಿಂದ ಇದರಲ್ಲಿ ಏನಾಗಿರುತ್ತೆ ಅಂದರೆ ಈ ಫಾರ್ಮುಲಾ ಟ್ವೆಲ್ ಅವರ್ಸ್ ನಿಮಗೆ ಕಲರ್ ಏನಿರುತ್ತೆ ಅದು ಹಾಗೆ ಲಾಕ್ ಆಗಿರುತ್ತೆ. ಆ್ಯಂಡ್ ನಿಮ್ಮ ಮೇಕಪ್ ತುಂಬ ಫ್ರೆಶ್ ಆಗಿ ಕಾಣಿಸುತ್ತೆ. ಆ್ಯಂಡ್ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಕೂಪನ್ ಕೋಡ್ನ ನೀವು ಯೂಸ್ ಮಾಡಿದ್ರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಆ್ಯಂಡ್ ಈ ಪ್ರಾಡಕ್ಟ್ ನಿಮಗೆ Amazon, Nykaa ಮತ್ತು Purplle ಸಿಗುತ್ತೆ. ಸೊ ಮಿಸ್ ಮಾಡಬೇಡಿ. ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಕೂಪನ್ ಕೋಡ್ನ ಯೂಸ್ ಮಾಡಿ ತರಿಸ್ಕೊಳ್ಳಿ. ಅವ್ರ ಲಿಪ್ಸ್ಟಿಕ್ಗಳು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ.
ಆ್ಯಂಡ್ ಲಿಪ್ಸ್ಟಿಕ್ ಸ್ಟೇಜ್ದೇ ಯೂಸ್ ಮಾಡ್ತಾ ಇದ್ದೀನಿ. ಇದು ನೈನ್ ಟು ನೈನ್ ಅಂದರೆ ನಿಮಗೆ ಜಾಸ್ತಿ ಒತ್ತಿರುತ್ತೆ. ಸೊ ಇಷ್ಟೇ. ನಮ್ಗೆ ಹೇಳ್ಬೇಕಾದ್ರೆ ಕಣ್ಣಿಷ್ಟು ಚೆನ್ನಾಗಿ ಕಾಣಿಸ್ತಾ ಇರುವಾಗ ಬೇರೆ ಯಾವ ಮೇಕಪ್ ಅಷ್ಟು ಬೇಕಾಗಲ್ಲ. ನಂಗೆ ಇಷ್ಟ ಇದು, ಒಂಥರ ಸಿಂಪಲ್ ಆಗಿರುತ್ತೆ. ಅದನ್ನೇ ನೀವು ಬ್ಲಷ್ ಥರ ಕೂಡ ಯೂಸ್ ಮಾಡ್ಬೋದು.
ಸೊ ಅಷ್ಟೇ ಮೇಕಪ್. ಇದರಲ್ಲಿ ಹೈಲೈಟಾಗಿ ಹೆಂಗೆ ಕಾಣಿಸುತ್ತೆ ಹೇಳಿ? ಆ ಮಸ್ಕಾರ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಕಾಣಿಸುತ್ತೆ ಅಲ್ವಾ? ನಂಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ಒಂದು ಬೊಟ್ಟು ಇಟ್ಕೊಂಡ್ಬಿಡೋಣ ಹಂಗೆ. ಅಲ್ಲಿಂದ ಹಂಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಗೌಡ್ಗೆರೆಗೆ. ತುಂಬ ಸಿಂಪಲ್, ನೀವು ಕೂಡ ಯೂಸ್ ಮಾಡ್ಬೋದು. ನಾನೇನು ಜಾಸ್ತಿ ಮೇಕಪ್ ಮಾಡಿಲ್ಲ, ನೀವು ನೋಡ್ಬೋದು. ಇಷ್ಟೇ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ತುಂಬ ಗ್ಲೋಯಿಂಗಾಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ. ಲಿಪ್ಸ್ಟಿಕ್, ಮಸ್ಕರ, ಮಸ್ಕರಾದ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ. ಚೆನ್ನಾಗಿದೆ ಮಸ್ಕರ, ನೀವು ಬೇಕು ಅಂದರೆ ತೊಗೊಬೋದು. ಒಂದು ಸತಿ ಮಸ್ಕರ ತೊಗೊಂಡ್ರೆ ಎಷ್ಟೊಂದು ದಿನ ಬರುತ್ತೆ, ಒಳ್ಳೆ ತೊಗೊಂಡ್ರೆ ಒಳ್ಳೇದು. ಸೊ ಅಷ್ಟೇ. ಸೊ ಬನ್ನಿ ಊರಿಗೆ ಹೋಗೋಣ. ನಮ್ಮ ಅಜ್ಜಿ ರಿಯಾಕ್ಷನ್ ಹೇಗಿರುತ್ತೆ, ನಾನು ಏನು ಹೇಳಿಲ್ಲ ಬರ್ತೀನಿ ಅಂತ, ಹಾಗೆ ಹೋಗ್ತಾ ಇದ್ದೀನಿ. ಸೊ ತೋರಿಸ್ತೀನಿ ನಿಮಗೂ ಕೂಡ.
ಫೈನಲಿ ಹೋಗುವಾಗ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಕಾರಲ್ಲಿ ವೀರು ಮಲ್ಕೊಂಡ್ಬಿಟ್ಟಿದ್ದ. ಇವತ್ತು ನಾವು ಹೋಗ್ತಾ ಇರೋದು ನಾನು, ರಂಜು, ನಿತಿನ್ ಮತ್ತು ರಂಜು ತಮ್ಮ ಅನುಷ್. ಸುನಿ ಬರೋಕ್ಕಾಗಿಲ್ಲ, ಅವ್ರಿಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನೇ ಬಂದಿದ್ದೆ. ಆ್ಯಂಡ್ ಸು ರಂಜು ತೋರಿಸ್ತಾ ಇದ್ಲು ಕೈಲೆಲ್ಲ ಒಂಥರ ಗ್ರೀನ್ ಕಲರ್ ಆಗಿದೆ ಅಂತ. ಆ್ಯಂಡ್ ಫೈನಲಿ ನಮ್ಮ ಊರಿಗೆ ರೀಚ್ ಆದ್ವಿ. ತುಂಬ ಬಿಸಿಲು, ಸಖತ್ತು ಒಂಥರ ಹಬೆ ಹೊಡಿತಾ ಇತ್ತು. ಹೆಂಗೋ ವೀರು ಮಲ್ಕೊಂಡು ಬಂದಿದ್ದ. ಸರಿ ನಮ್ಮ ಅಜ್ಜಿ ಮನೆಗೆ ಹೋದ್ಮೇಲೆ ಎಬ್ರಿಸೋಣ ಅಂತ ಅಂದ್ಕೊಂಡ್ವಿ. ಆಲ್ಮೋಸ್ಟ್ ಅವನು ರೀಚ್ ಆಗೋ ಅಷ್ಟೊತ್ತಿಗೆ ಅವನು ಎದೊಳ್ದ. ಆ್ಯಂಡ್ ಇವ್ರಿಗೆಲ್ಲ ಫಸ್ಟ್ ಟೈಮ್ ಇವರು ಗೌಡ್ಗೆರೆಗೆ ಬರ್ತಾ ಇರ್ತಾರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ, ಬಟ್ ನಮ್ಮ ಅಜ್ಜಿ ಮನೆಗೆ ಫಸ್ಟ್ ಟೈಮ್ ಬರ್ತಾ ಇರೋದು. ರಂಜು ಕೂಡ ಅಷ್ಟೇ, ಅವ್ರ ಜೊತೆನೇ ಹಂಗೆ ನಾನು ಬಂದಿದ್ದೆ. ಚೆನ್ನಾಗಿ ಅನ್ನಿಸ್ತು. ಏನಕ್ಕೆ ನಾನು ಬಂದಿದ್ದು ಒಂದು ಮೇಯ್ನ್ ರೀಸನ್ ಅಂದರೆ, ನನಗೆ ಒಂಥರ ಕನಸು ಬಿದ್ದುಬಿಟ್ಟಿತ್ತು. ನಮ್ಮಮ್ಮ ಕನಸಲ್ಲಿ ಬಂದು ಒಂದು ಫೋಟೋ ತೊಗೊಂಡೋಗಿ ಕೊಡು ಅಜ್ಜಿಗೆ, ಆಮೇಲೆ ಒಂದು ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಬಾ ಅಂತ ನಮ್ಮಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ತಾ ಇರೋ ಥರ, ಇನ್ನೂ ಬದುಕೇ ಇದ್ದಾರೆ ಆ ಥರ ಮಾತಾಡೋ ಥರನೇ ಒಂಥರ ಕನಸು ಬಿದ್ದಿತ್ತು. ಸರಿ, ಎಲ್ಲೋ ನಮ್ಮ ಅಜ್ಜಿ ಮನೇಲಿ ಆ ಫೋಟೋ ಇಲ್ವಲ್ಲ, ಹಾಗಾಗಿ ನೆನೆಸ್ಕೊಂಡು ಆ ಥರ ಇರ್ಬೋದೇನೋ. ಬಂದು ತುಂಬ ಕಮ್ಮಿ ನಮ್ಮಮ್ಮ ಆ ಥರ ಕನಸಲ್ಲೆಲ್ಲ ಬಂದಿರೋದು. ಸೊ ಆ ಥರ ಬಂದು ಹೇಳ್ತಲ್ವ, ಸರಿ ಹೋಗಿ ಬರೋಣ ಅಂದ್ಬಿಟ್ಟು ನಮ್ಮಮ್ಮಂದೊಂದು ಫೋಟೋ ತೊಗೊಂಡಿದ್ದೆ. ನಾವಾದರೆ ಫೋನಲ್ಲಿ ವೀಡಿಯೋಸ್ ನೋಡ್ತಾ ಇರ್ತೀವಿ, ನಮ್ಮಮ್ಮನ ನೆನ್ಸ್ಕೊತಾ ಇರ್ತೀವಿ, ಬಟ್ ನಮ್ಮ ಅಜ್ಜಿ ಹತ್ರ ಫೋಟೋ ಇದೆಯೋ ಇಲ್ವೋ ಆ ಒಂದು ರೀಸನ್ಗೂ ಏನೋ ಗೊತ್ತಿಲ್ಲ ನೆನ್ಪು ಬಂದಿತ್ತು. ನಮ್ಮ ಅಜ್ಜಿನೂ ಪಾಪ ಆಚೆನೇ ಕೂತಿತ್ತು. ನಾನು ಕನ್ಫರ್ಮ್ ಮಾಡ್ಕೊಳ್ಳೋಣ, ಎಲ್ಲರೂ ಅವರು ಭಜನೆಗೆಲ್ಲ ಹೋಗ್ತಾ ಇರ್ತಾರೆ, ಯಾವ್ದಾದ್ರು ಭಜನೆಗೆ ಹೋಗ್ಬಿಟ್ಟಿದ್ದಾರಾ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳೋ ಅಂತ ಫೋನ್ ಮಾಡಿದ್ದೆ. ಮನೇಲೇ ಇರ್ತೀನಿ ಅಂದಿದ್ರು. ಸೊ ನೋಡಿದ್ರೆ ಪಾಪ ಆಚೆನೇ ಕಾಯ್ತಾಯಿದ್ರು ನಮ್ಮ ಅಜ್ಜಿ.
ಹಾ, ಇವರು ಅಜ್ಜಿ ಆಚೆ ಕೂತೈತೆ.
ನಿಮ್ಮ ಅಜ್ಜಿ ಆಚೆ ಕೂತೈತೆ
ಹೋಗು
ಅಲ್ಲಿ. ಓ ಬುಜ್ಜಿ ಮೆಲ್ಲ ಕಣು.
ನೋಡ್ಕೊಂಡ. ಅದೇ ಮನೆ ಅಲ್ಲಿ ಅಜ್ಜಿ ಕೂತೈತಲ್ಲ ಅಲ್ಲಿ ರಂಜನ್.
ಮೆಲ್ಲ. ಹಾ ತೋರಿಸ್ತಾ ಇದ್ದೀನಿ.
ಇರಿ ಕೇಳ್ತೀನಿ.
ಓ ಇದಾ ಗೌರಮ್ಮ.
ಅಜ್ಜಿ ಅಜ್ಜಿ ಹೆಸ್ರೇನು? ಅಜ್ಜಿ ಹೆಸ್ರೇನು?
ಗೌರಮ್ಮ
ಅಜ್ಜಿ ಇಲ್ಲಿ ಗೌರಮ್ಮ ಅವ್ರ ಮನೆ ಯಾವುದು? ಗೌರಮ್ಮ ಅವ್ರ ಮನೆ ಯಾವುದು? ನೀವೇ ಗೌರಮ್ಮನ? ಅದು ನಿಮ್ಮ ಹತ್ರ ಹಸು ಸಿಗುತ್ತಂತ ಐವತ್ತು ಐವತ್ತು ಹಸು ಸಿಗುತ್ತಾ? ಹ- ಹಸು ಹಸು ಅಂಬ ಐವತ್ತು ಇದೆಯಂತಲ್ಲ ನಿಮ್ಮ ಹತ್ರ?
ಇಲ್ಲ ಇಲ್ಲ ಇಲ್ಲಪ್ಪ, ನಾಮಲ್ಲ ಬೇರೆ ರಂಗಲ್ಲ ಯಾರು.
ನೀ ಗೌರಮ್ಮ ಯಾರು?
ಗೌರಮ್ಮ ನಾನೇ ಮಾತ್ರ.
ಹಾಂ,
ಈ ಕೆರೆ ಯಾರು ಹಸು ಇಲ್ವಲ್ಲ.
ಇದು ಆಯ್ತು.
ಸ್ವಾತಿ ಅವ್ರ ಮನೆ.
ಮೇಕೆ ಸಿಗುತ್ತಾ?
ಸ್ವಾತಿ ಸ್ವಾತಿ ಏನು
ಆಡು ಕುರಿ ಸ್ವಾತಿ ಸಿಗುತ್ತಾ? ಸ್ವಾತಿ ಹಾಂ.
ಸ್ವಾತಿ ಸ್ವಾತಿ ನನ್ನ ಮೊಮ್ಮಗಳವಳು. ಓ ನೀನು ಯಾರೋ ಒಂದೊಳಲ್ಲ ಎಲ್ಲೋ.
ನಿಮ್ಮ ಅಮ್ಮಗಳು ಬಂದವಳೆ.
ಹೌದಾ?
ಓ ನಿನ್ನ ನೋಡಿದೆ ಕಣ, ಗೇಬ್ತಾನೆ ಬರಲಿಲ್ಲ. ನೀನು ಇವಳು ನೋಡಿದೆ, ನಿನ್ನ ನೋಡಿನಿ.
ಗೇಮ್ ಮನೆ ಬರ್ಲಿಲ್ಲ.
ನಾನು ನೋಡಿದೆ, ನಾನು ನೋಡ್ಕೊ ಬಂದೆ, ಗೇಬ್ತಾನೆ ಬರಲಿಲ್ಲ.
ಗ್ಲಾಸ್ ಹಾಕಕ್ಕಾಗಲ್ಲ ನಿಂಗೆ?
ಈಗ ಈಗ ಎದ್ದವನಿರು ಮಲ್ಕೊಂಬಿಟ್ಟಿದ್ದ ಕಾರಲ್ಲಿ.
ಏನಾರ ಇಲ್ಲ ಅಲ್ವಾ?
ಅದು ಎತ್ಕೊ ಹಂಗೆ.
ಹ್ಮ್ Anush, Anu, take out that photo from the back side.
ಬಾಪ್ಪ ಬಾವಾ ಯಾರು ನಾನು ಇರು ಸಾಕು ಅಜ್ಜಿ ಅಲ್ವೇನೋ ಬಾರೋ ಅಜ್ಜಿ ಗೌರಜ್ಜಿ ಅಲ್ವೇ ಬಾವಾ.
ನಿಧಾನಕ್ಕೆ ಹಾಕ್ಲಾ? ದಾಬಾ ದಾಬಾ ಹಾಕ್ತಾನೆ. ಏನ
ಸಂಜೆ ಹಂಗೆ ಆ ಬ್ಯಾಗು ಎತ್ಕೊ.
ಹಾ ಫ್ರಂಟಿಂದ
ಫ್ರಂಟಲ್ಲಿ ಫ್ರಂಟಲ್ಲಿ ನೋಡು.
ಒಂಚೂರು ಹತ್ತ ನಳ್ಳಗಾಕ್ಬೇಕಿತ್ತು,
ಎತ್ಕೊಳ್ಳ,
ಹಾ,
ಅಲ್ಲಿ ನಳ್ಳಗಾಕ್ಬೇಕಿತ್ತು ಕಮ್ಮಿ.
ಏನಾಯ್ತು? ಹಾ
ನಾನು ವಿಡಿಯೋ ಮಾಡಲ್ಲ, ನಾನು ಎತ್ತೀನಿ ಬೇಕಾದ್ರೆ.
ಎತ್ಕೊಳ್ಳೋ. ನನ್ ಬ್ಯಾಗ್ ಎತ್ಕೊ ಅಂತ ಹೇಳಕ್ ಬಂದಿದ್ದು. ನಾನ್ ವಿಡಿಯೋ ಮಾಡಲ್ಲ, ಬೇಕಾದ್ರೆ ಎತ್ಕೋತೀನಿ ಅಂತ. ಬ್ಯಾಗ್ ಎತ್ಕೊ ಹಂಗೆ ಹಾಕೊಂಡು ಹುಷಾರು. ಏ ಬ್ಯಾಗು
ಹಾಂ ಇಲ್ಲ
ಅಜ್ಜಿ ಇಲ್ಲಪ್ಪ, ಎಲ್ಲ
ಕಂಬ ಇದ್ರೊಳಗೆ ಬಿಟ್ಟು.
ಹ್ಮ್ ಆಟಾಡಕ್ಕೆ ಮೆಲ್ಲಗ್ ಬಿಡು, ಡೋರ್ ಬೈತಾನ ಮಾಮ. ಬಾವ.
ಉಮಾ ಆಮೇಲೆ ಅಪ್ಪ ಬಂದಿರು ನಿಮ್ಮಪ್ಪ ಬಂದೇಮೆ. ಯಾಕೆ ಯಾಕಪ್ಪ ಬರ್ದಬೋದು? ಹಾಂ ಅವ್ರು ಬಂದವ್ರ ನಿಮ್ಮಪ್ಪ
ಅದೇನು ಲಾರಿ ಟೈರ್ ಕಟ್ಟಾಯ್ತಾ?
ಅಪ್ಪ ಕೆಲ್ಸ
ಯಾಕ
ಸಿಡು
ಕೆಲ್ಸ ಅಂತವನೇ ರಂಜು.
ಪಾಪ ಕೆಲ್ಸಕ್ಕೆ ಹೋಗೈತ ಮಗ್ನೆ? ಎಲ್ಲಿ ಕೆಲ್ಸ? ಅಲ್ಲಿ
ಅಜ್ಜಿ ಸುಮಾ ಅಜ್ಜಿ ಎಲ್ಲಿ ಮಗನ? ಮಾಮಿ ನೆನಪೈತೆ ಅನ್ನೋದು.
ಮಾಮಿ. ಥೋ, ವಿಡಿಯೋ ಸರಿಯಾಗಿ ಬರ್ಲಿಲ್ಲ. ಹತ್ರ ಬಂದ್ಬಿಟ್ಟೆ. ಅವ್ನು ಹೋಯ್ತಾನಿಂದ.
ಒಂಚೂರು
ಎಲ್ಲಪ್ಪ ಸುಮಾಜಿ?
ಸ್ವಾಮಿ
ಅಜ್ಜಿ ಎಲ್ಲಪ್ಪ? ಸುಮಾ ಅಜ್ಜಿ ಎಲ್ಲಪ್ಪ?
ಸ್ವಾಮಿ ಗೋವಿಂದ.
ಹಾ, ಸುಮಾ ಅಜ್ಜಿ ಎಲ್ಲಿ ಹೇಳು ಫಸ್ಟ್.
ವೀರು
ಸುಮಾ ಅಜ್ಜಿ ಎಲ್ಲಿ ಹೇಳು? ಎಲ್ಲೋಯ್ತು ಸುಮಾ ಅಜ್ಜಿ?
ಅಯ್ಯೋ ಬಾಯ್
ಎಲ್ಲೋಯ್ತು ಮಗನೆ? ಮಾಮಿ ಕುರಿ ನೋಡಲ್ಲಿ ಎಷ್ಟಿದೆ
ಬಾರ ವಿಸರು.
ಏನಾಯ್ತು ಉಜೆ? ಗಾಡಿ ಇಲ್ಲ
ಬಾ ಅಲ್ಲಿ ಕುರಿ ಕುರಿ ಅಂತೆ.
ಕುರಿ
ಬಾ ಬಾ.
ಕುರಿ ಇಲ್ಲಿಂದ ವಿಡಿಯೋ ಮಾಡ್ತೀನಿ.
ಅಜ್ಜಿ
ಹಾಂ, ಇಲ್ಲ ಇಲ್ಲ ಇತ್ತೇನೋ ಈಗ.
ಬೆಕ್ಕೈತಾ? ತಗೋ
ಹೌದಪ್ಪ.
ಹಿಡ್ಕೊ. ಇಲ್ಲೊಂದು ಡೈಪರ್ ಬಿಚ್ಬಿಡ್ಬೇಕಿತ್ತು ರಂಜು.
ಅಯ್ಯೋ, ಯಾಕೋ ಗೊತ್ತಲ್ಲ, ಇವಳು ನೋಡ್ಕೊಂಡು ಹತ್ಕೊ ಕೂತಿರು ಅಂತ ನನ್ನ. ನನ್ಗೆ ಯಾಕೆ ಗೊತ್ತಲ್ಲ ಇವಳ ನನಗೆ ಜಾಸ್ತಿ ಅನ್ಕೊಟ್ಟೆ ಇವಳ ನನಗೆ. ಅಯ್ಯೋ,
ಅಲ್ಲೊಂದು ಡೈಪರ್ ಕೊಡೋ ಅಂತ ಇದು.
ಕುಂತವಳೆ ನೋಡು
ಅಲ್ಲಿ
ಮಗಳೇ.
ಹ್ಞೂ ಕ್ಯಾಟಾ ಅಜ್ಜಿ ಹತ್ರ ಕೇಳಿದ್ಯಾ?
ಉಳದಪ್ಪ ಇಲ್ಲಿ
ವಾಪಸ್ ಮಾಡ್ಕೊ
ವೆಟ್ ವೈಪ್ಸ್ ಇಲ್ವಾ?
ಯಾರು
ಎತ್ಕೊಬನ್ನಿ, ಹಂಗೆ ವಾಶ್ ಮಾಡೋಣ.
ಬಿಡು, ನಾನು ಹಂಗೆ
ನೀರು ಹತ್ಕನೆ ನಾವು ತೊಳೆದಾಯ್ತಲ್ಲ, ಹಾಕ್ಬಿಟ್ಟು ಬಾ
ಹಾಂ ಹಾಂ
ಹೆಂಗೆ ಗೊತ್ತಾ?
ಎತ್ತಾಕುವ.
ಡೆಲಿವರಿ ಪೊಸಿಷನ್ ಕೊಡ್ತಾರೆ. ಏನು ಬೇಕು?
ಬೆಕ್ಕಿದ್ಯಾ ಅಜ್ಜಿ?
ಎಲ್ಲೋ ಹೋಗೋದೆ, ಮರಿಗಳಿಲ್ಲ, ಒಂದು ಬೆಕ್ಕದದು ಎಲ್ಲೋ ಹೋಗೋದು.
ಮರಿ ಇತ್ತಲ್ಲ ಎಷ್ಟೊಂದು.
ಇತ್ತಾಗ ಬಾ ಅನು, ಕುತ್ಕೋ.
ಹ್ಞೂ.
ನನಗೆ ವೀರದ್ ನೋಡ್ಬೇಕಂತ.
ಬ್ಯಾಗ್.
ಕರೆಂಟ್ ಇಲ್ಲ ಅಜ್ಜಿ? ಇಲ್ಲಿ ಕರೆಂಟೇ ಇರಲ್ಲ.
ವೀರು, ಎಲ್ಲಿಗೆ ಬಂದಿದ್ಯಾ?
ಇಲ್ಲ ಅನ್ಸುತ್ತೆ ಬಿಡು.
ಎಲ್ಲಿಗೆ ಬಂದಿರೋದು ನೀನು?
ಅಜ್ಜಿ ಮನೆಗೆ
ಅಲ್ಲಿ
ಯಾರು ಇವಳು?
ಕ್ಯಾಟ್ ಇದೆಯಾ? ಅದು ಯಾರದು ಫೋಟೋದಲ್ಲಿ ಯಾರು ತೋರ್ಸೋಗಲ್ಲ. ಅಜ್ಜಿ ಕರಿತೈತೆ, ಹೋಗು ಅಜ್ಜಿ ಹತ್ರ ಹೋಗು.
ಯಾರು? ಹಾಂ, ನಿಮ್ಮ ಅಜ್ಜಿ
ಕಿತ್ತಾಕಿ ಆಂಟಿ ಪೇಪರ್ನ, ಪೇಪರ್ ಕಿತ್ತ.
ಯಾರಪ್ಪ ಇದು? ಇಲ್ಲೇ ಇವಳ್ಯಾರು? ಹಾಂ, ಎಷ್ಟು ಮಾಡ್ಕೊಂಡು ಕಳ್ಕೊಂಡು ಅಲ್ಲಿ ಮಡಿಕೊಂಡಿದ್ದಾರೆ,
ಅವು ತರಬೇಕಿತ್ತು, ಬಿಸಿಲು ಸುತ್ತೋಯ್ತದೆ.
ಹೋಗುವ.
ಹ್ಞೂ
ಎಲ್ಲಿಟ್ಟವನೆ?
ಎಲ್ಲಿ?
ಈ ಕಡೆ.
ಹೊರಡನೆ.
ಅಲ್ಲಿ ಮಡಿಕೊಂಡಿದ್ದಾರಾ?
ಹಾಂ, ಅಪ್ಪನ ಮನೇಲಿ,
ನಿಮ್ಮ ಮನೇಲಿಲ್ಲ, ಇಲ್ಲ,
ನಮ್ಮ ಮನೇಲಿ,
ಎಲ್ಲೋ ಹೊಡೆಯೋದು.
ನಮ್ಮ
ಹಾಕೊಡಿ ಅಕ್ಕ ಗೋಡೆಗೆ.
ಹಾಂ,
ಎಲ್ಲಾದ್ರೂ ಹೊಡ್ಕೊ.
ಎದ್ರಿಗಿರ್ಬಾರ್ದು, ಆ ಈ ಕಡೆಗೆ ಹಾಕ್ಬೋದು.
ಈ ಕಡೆಗೆ ಆ ಕಡೆಗೆ ಎಲ್ಲಾದ್ರೂ ಹಾಕು.
ಇದು ನಂದಿ ಬಾಗ್ಲಾ?
ಗೊತ್ತಿಲ್ಲ ರಂಜನ್.
ಯಾವ ಬಾಗ್ಲ ಆಂಟಿ ಇದು?
ಈಗ
ಪಾಪ ನಮ್ಮಜ್ಜಿ ಗಂಡ ಮೂರು ಜನ ಮಕ್ಕಳು ಎಲ್ಲರನ್ನೂ ಕಳ್ಕೊಂಡ್ರು. ನಮ್ಮಮ್ಮ ಡೈಲಿ ಫೋನ್ ಮಾಡಿ ಮಾತಾಡೋರು, ಬಟ್ ಇವಾಗ ಯಾರೂ ಇಲ್ಲ. ಸೊ ನಾನು ಅದೇ ಮಾತಾಡ್ತಾಯಿದ್ದೆ, ನಿಂಗೆ ಫೋನ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ಯಾರಿಗಾರು ಪಕ್ಕದಲ್ಲಿ ಯಾರಾದ್ರು ಇರ್ತಾರೆ ಹಳ್ಳೀಲಿ, ಅವ್ರ ಕೈಲಿ ಮಾಡಿಸ್ಕೊ ಅಂತ. ಪಾಪ ಊರಲ್ಲಿ ಅಷ್ಟು ಬಿಸಿಲು, ಬಟ್ ಕರೆಂಟೇ ಇರಲಿಲ್ಲ ಫ್ಯಾನ್ಗೆ. ಒಂದು ಚಿಕ್ಕ ಟಿ ವಿ ಇಟ್ಕೊಂಡಿದ್ದಾರೆ. ಅವರು ಬೆಂಗಳೂರಿಗೆ ಬಂದು ಇರೋದಿಲ್ಲ, ನಾವು ಎಷ್ಟೇ ಕರೆದ್ರೂ ಅವ್ರಿಗೆ ಊರಲ್ಲಿ ಸೆಟ್ ಆಗಿಬಿಟ್ಟಿದೆ. ಆ್ಯಂಡ್ ಬೆಂಗಳೂರಿಗೆ ಬಂದರೆ ಅವ್ರಿಗೆ ಆ ವಾತಾವರಣ, ಆಮೇಲೆ ಏನಂತೀರ ನೀವು, ನಾ ಏನಂದರೆ ಬಾತ್ರೂಮ್ ಅದೆಲ್ಲ ಅವ್ರಿಗೆ ಸೆಟ್ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ ಇವ್ರಿಗೇನಂದರೆ ಇಲ್ಲೆಲ್ಲ ಸೆಟ್ ಆಗಿರುತ್ತೆ. ಆ್ಯಂಡ್ ಈ ಜಿ ಹಳ್ಳಿ ಜೀವನ ಅವ್ರಿಗೆ ಚೆನ್ನಾಗಿ ಅನಿಸುತ್ತೆ. ಬೆಂಗ್ಳೂರಿಗೆ ಬಂದರೆ ಹೊಟ್ಟೆ ಕೆಡೋದು, ಬಾತ್ರೂಮ್ ಬರಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ಗಳು ಜಾಸ್ತಿ. ಸೊ ಎಲ್ಲಿರ್ತಾರೆ ಅಲ್ಲಿ ಖುಷಿಯಾಗಿ ನೆಮ್ಮದಿಯಾಗಿರಲಿ, ನಾವೇ ಬಂದು ಹೋಗಿ ನೋಡಿಕೊಂಡು ಮಾಡೋಣ, ಇಲ್ಲ ಏನಾದರೂ ಹೆಲ್ಪ್ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂದ್ಬಿಟ್ಟು ನಾನು ಇವತ್ತು ಬಂದಿರೋದು ಅಷ್ಟೆ.
ವಿಡಿಯೋ ವಿಡಿಯೋ
ಹೆಂಗಾಯ್ತಪ್ಪ?
ಅಯ್ಯೋ
ಅಜ್ಜಿಗೊಂದು ಮುತ್ತು ಕೊಟ್ಬಿಡಪ್ಪ, ಮುತ್ತು ಕೊಟ್ಬಿಡು ಅಜ್ಜಿಗೆ.
ನಾನು ಕೊಡ್ತೀನಿ ಜನಕ್ಕೆ. ನಿಮ್ಮಪ್ಪ ಏನಂತು?
ಕೊಡಜ್ಜಿ, ಇನ್ನೊಂದು ಕೊಡಜ್ಜಿ.
ಇಲ್ಲ ಇಲ್ಲ.
ಹ್ಮ್
ನೀನ್ ಕೊಡು ಮಮ್ಮಿ ಅಜ್ಜಿಗೆ.
ಹ್ಞೂ
ಅಜ್ಜಿ ಕೊಡು, ಮುತ್ತು ಕೊಡು, ಒಂದು ಮುತ್ತ ಕೊಡು.
ಮುತ್ತ ಕೊಟ್ಬಿಡಪ್ಪ ಅಜ್ಜಿಗೊಂದು.
ಅಯ್ಯೋ ಅಯ್ಯೋ ಚಿನ್ನ. ಹಾಂ, ಒಂಬೋ ಇಲ್ಲ ಹೋಗಿಲ್ಲ.
ಮರಿ ಎಲ್ಲ ಹೋದ್ವಾ?
ಹೋಯ್ತಲ್ಲ ಹಿಡೀತೈತೆ.
ಇದು ಕೊಡು ಅಜ್ಜಿ ಕೊಡು. ಆ ಕೈ ಕೊಡು, ಆ ಕೈ ಕೊಡಪ್ಪ ಅಜ್ಜಿಗೆ.
ರೈಟ್ ಹ್ಯಾಂಡಲ್ಲಿ
ಯಾರು ಕೊಟ್ಟರು? ಯಾರು ಕೊಟ್ಟರು?
ಅಜ್ಜಿ ಅಜ್ಜಿ ಕೊಟ್ಟಿದ್ದು ಅಂತ. ಹ್ಮ್ ಅಜ್ಜಿ ಸುಮ್ಮ ಅಜ್ಜಿ.
ಯಾರು ಕೊಟ್ಟರು? ನಿಮ್ಮ ಅಮ್ಮ ಕೊಡ್ತೆ. ಅಯ್ಯೋ ನನ್ನ ಮಗಳು, ನನ್ನ ಮಗಳು ಕೊಡ್ತೀನಲ್ಲವ. ಸಕ್ಕರೆ ಪಕ್ಕರೆ ಏನು ಹಾಕ್ಬಾರ್ದಾ?
ಏನು ಬೇಡ, ಏನು ಬೇಡ, ಸಕ್ಕರೆ ಬರೀ ಅಲ್ಲೇ ಸಕ್ಕರೆ ಹಾಕಿದ್ರೆ ಅವ್ನು ಕುಡಿಯಲ್ಲ.
ಹಾಕಿಲ್ಲ, ಬರಿಯಲೇ.
ಪುಡಿ
ನೆಲ
ಮೊನ್ನೆ
ಹೋಗ ಅಜ್ಜಿ ಹತ್ರ ಹೋಗು.
ನೆಲ ನೆಲ ಮುಣ್ಣಂಗೆ ಕಾಣ್ತಿರಲ್ಲ.
ವೀರಪ್ಪ ಎಸ್ಬಿಡು, ಎಸಿ. ಹ್ಞೂ ಎಸ್ಬಿಡು. ಹ್ಞೂ ಸರಿ, ಬಾಯ್ ಹೇಳು ಕ್ಯಾಟ್ಗೆ. ಅಜ್ಜಿಗೆ
ಅಜ್ಜಿಗೆ ಹೇಳು, ಬಾಯಿ ಹೇಳು, ಕಿಶಿ ಕೊಡು.
ಒಂದು ಮುತ್ತು ಕೊಡು. ಹಕ್ ಕೊಟ್ಬಿಡ ಮಮ್ಮಿ, ಹಕ್ ಕೊಡು ಮಮ್ಮಿ.
ಹಗ್ ಮಾಡ್ಬಿಡಪ್ಪ ಅಜ್ಜಿಗೆ, ತಪ್ಕೊಬಿಡಪ್ಪ ಅಜ್ಜಿನ.
ಹ್ಞೂ ಹ್ಞೂ ಕ್ಯಾಟ್ ಬಾಯ್.
ಕ್ಯಾಟ್ ಬಾಯ್.
ಅದು ನೋಡಿ ಸುಮ್ಮನೆ ಬಿದ್ದು.
ಮಾಡಿ ಫೋನ್ ಮಾಡ್ತಾರೋ
ಹ್ಞೂ ಹ್ಞೂ ಅವಳು ಬರ್ಕೊಟ್ಟಲ್ಲ ಒಂದು ನಂಬರ್ ಮಾಡಿ ನೀನು.
ಅಜ್ಜಿ ಬುಕ್ಕಲ್ಲಿ ಬರ್ದಿಕ್ಕಿದೀನಿ, ಗೌರಮ್ಮ ಅನ್ನೋದ್ರ ಕೆಳಗಡೆ ಐತೆ ನೋಡ್ರಿ ಸ್ವಾತಿ ಅಂತ.
ನೀನು ಬರ್ದಿದ್ಯಾ?
ಹ್ಮ್
ಇಲ್ಲ ಬಿಡು. ಸ್ವಾತಿನ ಬರ್ದಿದ್ಯಾ?
ಹ್ಮ್.
ಹಾಂ, ಕನ್ನಡದಲ್ಲೇ ಬರ್ತಾಳೆ. ಯಾರಿಗಾದ್ರು ತೋರಿಸಿ ಮಾಡಿಸ್ಕೊ.
ನೋಡ್ತೀನಿ.
ಏನಾದರೂ ಬೇಕಂದರೆ ಫೋನ್ ಮಾಡಿ.
ನಾನು ಹಂಗೂ ಬಾ ಕಾರಲ್ಲಿ ಬಂದಿದ್ದೀವಿ, ಕರ್ಕೊಂಡು ಹೋಗ್ತೀನಿ ಮನೆಗೆ ಅಂತ ಕೇಳಿದೆ. ಬಟ್ ಅವರು ಇಲ್ಲ, ಇನ್ನೊಂದು ದಿನ ಬರ್ತೀನಿ, ಹೆಂಗೆ ಬರ್ಬೇಕು ನಿಮ್ಮ ಮನೆಗೆ, ಬಸ್ ಬಸ್ಸಲ್ಲಿ ಬರ್ತೀನಿ ನಾನು, ಬರ್ಕೊಡು ಅಂತೆಲ್ಲ ಕೇಳ್ತಾಯಿದ್ರು. ರಂಜು ಹಂಗೂ ನನ್ನ ಫೋನ್ ನಂಬರೆಲ್ಲ ಬರ್ಕೊಟ್ಲು. ನಮ್ಮ ಫೋ ಅಜ್ಜಿ ಫೋನಲ್ಲಿ ಇದೆ, ಅಂದರೆ ಅವ್ರಿಗೆ ಸೇವ್ ಮಾಡ್ಕೊಳ್ಳೋಕ್ಕೆ ಎಲ್ಲ ಬರಲ್ಲ, ಟೈಪ್ ಮಾಡ್ಕೊಳ್ಳೋಕ್ಕೆ ಬರ್ಕೊಡ್ಬೇಕು. ಪೇಪರಲ್ಲಿ ಬರ್ಕೊಟ್ರೆ ಯಾರ ಕೈಲಾದರೂ ಟೈಪ್ ಮಾಡಿಸ್ಕೋತಾರೆ ಆ ಥರ. ಆಮೇಲೆ ಸರಿ ಆಯಿತು ಕೊಡು, ನಾನು ಅಡ್ರೆಸ್ಸು ಬರ್ಕೊಡ್ತೀನಿ, ಬಸ್ಸಲ್ಲಿ ಬಂದರೆ ಅದನ್ನು ತೋರಿಸಿದ್ರೆ ಕರ್ಕೊಂಡು ಬಂದುಬಿಡ್ತಾರೆ ಅನ್ನೋ ಥರ ಬರ್ದು ಕೊಡ್ತಾಯಿದ್ದೆ. ನಾವೇ ಯಾರಾದ್ರು ಬಂದಾಗ ಬಾ ಅಂದರೆ ಬರಲ್ಲ, ಊರಲ್ಲೇನೋ ಹಬ್ಬ ಇದೆ ಅದನ್ನು ಮುಗಿಸ್ಕೊಂಡು ಆಮೇಲೆ ಬರ್ತೀನಿ, ಒಂದೆರಡು ದಿನ ಇದ್ದು ಹೋಗ್ತೀನಿ ಅಂದರು. ಸರಿ ಆಯಿತು ಬಾ ಅಂದ್ಬಿಟ್ಟು ಎಲ್ಲ ಬರೆದು ಕೊಟ್ಟೆ, ಬಸ್ ರೂಟ್ ಎಲ್ಲಿಂದ ಎಲ್ಲಿಗೆ ಬರಬೇಕು ಅಂತ. ಕೆಂಗೇರಿಗೆ ಬಂದು ಕೆಂಗೇರಿಯಿಂದ ಬರ್ಬೋದಲ್ವ, ಸೊ ಈಸಿ. ಏನಂದರೆ ಹೆಲ್ಪ್ ಮಾಡ್ತಾರೆ ಯಾರಾದ್ರೂ, ಏಜ್ ಆಗಿರೋರು ಬರ್ತಾಯಿದ್ದಾರೆ ಬಸ್ಸಲ್ಲಂದರೆ, ಇಲ್ಲ ಈ ಥರ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಬರ್ತಾರೆ ಅಂದರೆ ಹೆಲ್ಪ್ ಮಾಡ್ತಾರೆ. ಸೊ ನಾನು ನಾನು ಅಷ್ಟಾಗೆ ಬಸ್ಸಲ್ಲೆಲ್ಲ ಓಡಾಡಿಲ್ಲ, ನಾನು ತುಂಬ ವರ್ಷ ಆಗೋಯಿತು. ಸೊ ರಂಜುಗೆ ಏನಾದ್ರು ಗೊತ್ತಿದೆಯಾ ಅಂತ ಬರಿತಾಯಿದ್ದೆ, ಯಾವ ಬಸ್ ಹತ್ತಬೇಕು ಏನು ಅಂತ. ಅವಳಿಗೂ ಅಷ್ಟು ಐಡಿಯಾ ಇಲ್ಲ ಅಂದ್ಲು. ಬರೀ ಬಸ್ ರೂಟ್ ಮಾತ್ರ ಬರೆದೆ, ಬಸ್ ನಂಬರ್ ನನಗೆ ಕ್ಲೀನಾಗಿ ಗೊತ್ತಿಲ್ಲ. ಹಾಗಾಗಿ ಹಿಂಗೆ ತೋರಿಸು, ಯಾವ್ದಾದ್ರು ಅಲ್ಲಿ ಆ ರೂಟ್ಗೆ ಹೋಗೋ ಬಸ್ನೇ ಹತ್ತಿಸ್ತಾರೆ ಅಂತ ಹೇಳ್ಬಿಟ್ಟು ಬರ್ದು ಕೊಟ್ಟಿದ್ದೀನಿ. ಅವ್ರು ಯಾವಾಗಲೂ ಬರುವಾಗ ಬಸ್ಸಲ್ಲೇ ಬರ್ತಾಯಿದ್ರು. ನಾವು ಹಂಗೂ ಅಂದ್ವಿ ಬಾ ಕಾರಲ್ಲಿ ಸುಮ್ಮನೆ ಅಂತ, ಬಟ್ ಅವ್ರು ಒಪ್ಪಲಿಲ್ಲ. ಸರಿ ಆಯಿತು, ಏನು ಫೋರ್ಸ್ ಮಾಡೋದು, ಬರ್ಕೊಡೋಣ, ಅವ್ರಿಗೆ ಯಾವಾಗ ಫ್ರೀ ಆಗುತ್ತೆ ಯಾವಾಗ ಅವ್ರಿಗೆ ಬರ್ಬೇಕನ್ಸುತ್ತೆ ಅವಾಗ ಬರಲಿ ಅಂದ್ಬಿಟ್ಟು ನಾವು ಕೂಡ ಸುಮ್ಮನೆ ಆದ್ವಿ. ಫೋಟೋ ನೋಡಿ ಸ್ವಲ್ಪ ಎಮೋಷ್ನಲ್ ಆದರು, ಅಳ್ತಾಯಿದ್ರು. ಬಟ್ ಏನು ಮಾಡೋಕ್ಕಲ್ಲ, ಹಣೆ ಬರ ಏನು ಮಾಡೋಕ್ಕಾಗುತ್ತೆ, ದೇವ್ರು ಹಿಂಗೆ ಬರೆದಿದ್ರೆ ಯಾರಿಂದನೂ ತಪ್ಸೋಕ್ಕಾಗಲ್ಲ. ಸುಮ್ಮನೆ ಇಲ್ಲಿದ್ದು ನೋವು ತಿನ್ನೋದಕ್ಕಿಂತ ಎಲ್ಲೋ ಒಂದು ಕಡೆ ಸುಖವಾಗಿದೆ, ನೆಮ್ಮದಿಯಾಗಿದ್ದಾರಪ್ಪ ಅನ್ನೋದು ಅಂದ್ಕೊಬೇಕು. ಆ್ಯಂಡ್ ತುಂಬ ಜನ ನಂಗೆ ಹೇಳ್ತಾ ಇರ್ತೀರ, ಸ್ವಾತಿ ನೀವು ತುಂಬ ಸ್ಟ್ರಾಂಗು, ನಿಮ್ಮ ನೋಡಿ ನಾವು ತುಂಬ ಕಲ್ತಿದ್ದೀವಿ ಅಂತ. ನಿಜ, ನಾನು ಈ ನಡುವೆ ತುಂಬ ಸ್ಟ್ರಾಂಗ್ ಆಗಿದ್ದೀನಿ. The one reason ಇವನಿಗೋಸ್ಕರ ಅಷ್ಟೆ.
ಅಂತೆ ಕ್ಯಾಟು ನಡಿ, ನಾವಲ್ಲಿ ಹೊಸ ತಗೊಳ್ಳೋಣ.
ಬಾ ಹೋಗೋಣ.
ಅಂಬ ಡಿಕ್ಕಿಗೆ ಹಾಕೊಳ್ಳೋಣ ನಡಿ. ಇವಾಗ ಕ್ಯಾಟ್ ತಗೊಂಡೋಗ್ಬೇಕಂತ ನಿನ್ ಮಗಂಗೆ.
ಓಕೆನಾ? ಸರಿನಾ?
ಅಕ್ಕ ಕ್ಯಾಟ್ ತಗೊಂಡೋಗ್ಬೇಕಂತೆ ನಿನ್ ಮಗಂಗೆ ಈಗ.
ಹತ್ತಿಸ್ಕೊ ಬಸ್ಸಲ್ಲಿ. ಬಲ್ಲ ಬಲ್ಲೇನಜ್ಜಿ? ಅಲ್ಬೇಡ, ಏನು ಮಾಡೋಕ್ಕಲ್ಲ, ಹಣೆ ಬರ ಏನು ಮಾಡೋಕ್ಕಲ್ಲ.
ಸುಮ್ಮನೆ ಯಾಕೆ ಬೇಜಾರಾಯ್ತೀರ, ಅಳ್ಬೇಡಿ.
ಹಾಂ, ಅಜ್ಜಿಗೆ ಬಾಯ್ ಹೇಳು ಇರೋ, ಹೇಳು ಅಲ್ಲಿ ಬಾಯ್ ಫಸ್ಟು. ಫ್ಲೈಂಗ್ ಕಿಸ್ ಕೊಡು, ಕೊಡು ಫ್ಲೈಂಗ್ ಕಿಸ್ಸು.
ಅಲ್ಲಿ ಡಿಕ್ಕಿಗೆ ಹಾಕೊಳ್ಳೋಣ ಹೇಳು.
ಈಸ್ಕೊಳ್ಳೋಣ, ಫ್ಲೈಂಗ್ ಕಿಸ್ ಕೊಡು. ಬಾಯ್ ಅಜ್ಜಿ. ಹಾಂ ಬಾಯ್, ಹುಷಾರು. ಹಾಂ ಹ್ಞೂ ಅಂಬ ಅಂಬ
ಬಾಯ್ ಹೇಳ್ಬಿಡಲ್ಲ ಅಜ್ಜಿಗೆ, ಹೋಗೋಣ ನಾವು.
ಅಲ್ಲಿ ನೋಡಿ ಹೇಳ್ಬಿಡು ಬಾಯ್. ಹಿಂಗೆ ಹೋಗಕ್ಕಾಗಲ್ಲ ನಿತಿನ, ನೀನು ವಾಪಸ್ ಆ ರೋಡ್ ಬಂದಲ್ಲ ಅಲ್ಲೇ ಹೋಗ್ಬೇಕು.
ರಿವರ್ಸಾ
ಹ್ಞೂ ಅಲ್ಲಿ ಮುಂದೆ ಒಂದು ಕಲ್ಲಾಕ್ಬಿಟ್ಟವ್ರೆ.
ಬರ್ತೀವಿ ಅಜ್ಜಿ, ಬನ್ನಿ ಬೆಂಗಳೂರಿಗೆ ಬಂದಾಗ ನಮ್ಮ ಮನೆಗೆ. ದೇವಸ್ಥಾನದಲ್ಲಿ ಉಂಟು.
ನಮ್ಮೂರು ಪಕ್ಕದೂರೇ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ತುಂಬ ಇವಾಗ ಫೇಮಸ್ ಆಗಿಬಿಟ್ಟಿದೆ. ನಾನು ಫಸ್ಟ್ ಬಂದು ವ್ಲಾಗ್ ಮಾಡಿದಾಗ ಹಿಂಗೆಲ್ಲ ಇರಲೇ ಇರಲಿಲ್ಲ. ಇವಾಗ ಅದೇ ನೋಡ್ತಾ ಇದ್ದೆ, ಅಪ್ಪ ಎಷ್ಟೊಂದು ಫೇಮಸ್ ಆಗಿಬಿಟ್ಟಿದೆ ಆ್ಯಂಡ್ ಎಷ್ಟೊಂದು ಡೆವಲಪ್ ಆಗಿದೆ ಅಂತ. ಆ್ಯಂಡ್ ಒಂದಷ್ಟು ಇಲ್ಲಿ ನನಗೆ ತುಂಬ ಮನಿ ಅಂತ ಅನ್ನಿಸ್ತು. ಏನೂ ಮಾಡೋಕ್ಕಾಗಲ್ಲ, ಅದು ಒಂದು ಬಿಸ್ನೆಸ್ ಥರನೂ ಮಾಡ್ಕೊಂಡಿರ್ತಾರೆ ಎಷ್ಟೊಂದು ಜನ. ಬಟ್ ದೇವ್ರ ಭಕ್ತಿ ಮೇನು. ನನಗೆ ಹೇಳಬೇಕಂದ್ರೆ ಚಾಮುಂಡೇಶ್ವರಿ ತುಂಬ ನಾನು ನಂಬ್ತೀನಿ. ಅದರಲ್ಲೂ ಮೈಸೂರು ಚಾಮುಂಡೇಶ್ವರಿ ಅಂದರೆ ನನಗೆ ತುಂಬಾ ಭಕ್ತಿ ಒಂದು ಕನೆಕ್ಷನ್ ಇದೆ. ಆ್ಯಂಡ್ ಏನೋ ಒಂಥರ ಅಲ್ಲಿ ಹೋಗಿ ಬಂದರೆ ನನಗೆ ತುಂಬ ಪಾಸಿಟಿವಿಟಿ ಅನಿಸುತ್ತೆ. ಸೊ ಇಲ್ಲೂ ಅಷ್ಟೇ, ನಾವು ತುಂಬ ಮುಂಚೆನೇ ಬಂದ್ವಿ. ಅಂದರೆ ಇಲ್ಲೆಲ್ಲ ಇನ್ನೂ ಏನೂ ಅವ್ರು ಮಾಡಿರಲಿಲ್ಲ. ಅವಾಗಲೇ ನಾನು ಬಂದು ವ್ಲಾಗ್ ಮಾಡಿದ್ದೆ. ನೀವು ನನ್ನ ಹಳೆಯ ಸಬ್ಸ್ಕ್ರೈಬರ್ಸ್ ಆದರೆ ಗೊತ್ತಿರುತ್ತೆ. ಬಟ್ ಇವಾಗ ತುಂಬ ಡೆವಲಪ್ ಮಾಡಿದ್ದಾರೆ. ಆ್ಯಂಡ್ ಜನ ಏನು ಅಷ್ಟಿರಲಿಲ್ಲ. ವೀಕ್ ಡೇ ಅಲ್ಲಿ ಹೋಗಿ ಹೋಗಿದ್ದು ನಾವು, ವೀಕೆಂಡಲ್ಲಿ ಏನು ಹೋಗಿರಲಿಲ್ಲ. ಹಂಗೂ ರಂಜು ಮಡ್ಲಕ್ಕಿ ಎಲ್ಲ ಕೊಡೋಕ್ಕೆ ಅಂತೆಲ್ಲ ತೊಗೊಂಡಿದ್ಲು. ಸೊ ಖುಷಿ ಆಯಿತು ನಮಗೆ, ಏನೋ ರಶ್ ಇರಲಿಲ್ಲ. ಬಟ್ ಅಮಾವಾಸ್ಯೆ ದಿನ ವೀಕೆಂಡಲ್ಲಿ ಬರ್ತೀನಿ ಅಂದರೆ ತುಂಬ ಜನ ಇರ್ತಾರೆ. ಇಲ್ಲಿ ಈ ಥರ ಸುತ್ತ ಮಾಡಿರೋದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಕಾಯೆಲ್ಲ ಒಡ್ಕೊಂಡು ಹೋದ್ವಿ. ಫ ಫುಲ್ ಸುಸ್ತಾಗ್ಬಿಟ್ಟಿದ್ವಿ, ಫುಲ್ ಸ್ವೆಟ್ಟು, ಒಂಥರ ಬಿಸಿಲಿಗೆ ಅದಕ್ಕೆಲ್ಲ ತುಂಬ ಬೇಗ ಸುಸ್ತಾಗುತ್ತೆ, ಡಿಹೈಡ್ರೇಟ್ ಆಗುತ್ತೆ ಬಾಡಿ. ಬಟ್ ಏನು ಮಾಡೋಕ್ಕಾಗಲ್ಲ. ಈ ಸಮ್ಮರಲ್ಲಿ <laughs> ಯೂಶ್ವಲಿ ಎಲ್ಲೂ ಟ್ರಾವೆಲ್ ಮಾಡಬಾರ್ದು. ಅದರಲ್ಲೂ ಈ ಥರ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡೋಗೋದು ತುಂಬಾ ಕಷ್ಟ. ಇಲ್ಲೇ ಹೋಗಿ ಬರೋದು ಅಂತ ಬಂದ್ವಿ. ಚೆನ್ನಾಗಾಯಿತು, ಪೂಜೆನೂ ಚೆನ್ನಾಗಾಯಿತು, ಜನ ಏನಿರಲಿಲ್ಲ. ಆ್ಯಂಡ್ ಚೆನ್ನಾಗಿ ಮಾಡಿಕೊಟ್ರು, ನನಗೆ ಖುಷಿ ಆಯಿತು. ರಂಜು ನೋಡ್ಬೋದು, ಎಲ್ಲ ಜೋಡಿಸ್ಕೊತಾ ಇದ್ಲು, ಅವರೇ ಒಂದು ತಟ್ಟೆ ಕೊಟ್ಟಿದ್ದರು. ಬಟ್ ವೀಕೆಂಡಲ್ಲಿ ಇಲ್ಲ ಅಮಾವಾಸ್ಯೆ ಆ ಥರ ಟೈಮಲ್ಲಿ ಬರ್ತೀನಿ ಅಂದಾಗ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಬರ್ಬೇಕು. ಮೊನ್ನೆ ನಾನು ಯಾವುದೋ ಒಂದು ರೀಲ್ಸಲ್ಲಿ ನೋಡ್ತಾಯಿದ್ದೆ, ಎಷ್ಟು ಜನ ಇದ್ದರು ಗೊತ್ತಾ, ಫುಲ್ ಜನ. ಆ ಅಂಥ ಜನದಲ್ಲಿ ಏನಾದರೂ ಬಂದ್ಬಿಟ್ರೆ ಹೆಂಗಪ್ಪ ಅಂತ ಅನ್ನಿಸ್ತಾಯಿತ್ತು ನನಗೆ. ಬಟ್ ಇವತ್ತು ಬಂದು ನನಗೆ ಈಸಿ ಅನ್ನಿಸ್ತು, ಪ್ರಸಾದ ಕೂಡ ತಿಂದ್ವಿ, ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ.
ವೀರ ಮುಟ್ಟ.
ಬಾಪ ಓಲಿ
ನೋಡ್ಬೇಕು, ಅಲ್ಲೆಲ್ಲ ಕೂರ್ಸೋಕೆ ಮಾಡ್ಸೋಕೆ ಹೋಗ್ಬಾರ್ದು. ಅಲ್ಲಿ ಕೇಳಿ ಹೇಳ್ತೀನಿ, ಸಿಬ್ಬಂದಿಗಳು ಏನಂತಾರೆ ಗೊತ್ತೇ, ಏನ್ರಿ ಮಾಡ್ತಾ ಇದ್ದೀರಿ?
ಹ್ಮ್ ಕೈ ಮುಗಿ ಮಗ್ನೆ.
ಓ ಅಂಬಾಗ ಮಾತ್ರ ಅಂಬ, ಅಯ್ಯೋ ಅಂಬ ಎದುರು ನಿಲ್ಸ್ಬೇಡ ಬಾಪ, ಸಾಕು ಅಂಬ ಸಾಕು, ಮನೆಗೆ ತಗೊಂಡೋಗೋಣ ಅಂತ ನೀನು.
ಇಲ್ಲಿ ನೋಡು, ಓಹೋ ರಥ. ಅಯ್ಯಪ್ಪ ವೀರು ಇಲ್ಲಿ ನೋಡು, ವೀರು ಇಲ್ಲಿ, ವೀರು ಇಲ್ಲಿ, ಇಲ್ಲಿ ನೋಡು.
ನಿಂದ ನಿಂದ ಅಂಬ,
ಎಲ್ಲಿದೆ ಅಂಬ?
ನಂದು ಅಂಬ ಅಂತ
ನಿಂದಪ್ಪ?
ಬಟಾಣಿ ಹೆಂಗಿರುತ್ತೆ ಗೊತ್ತಿಲ್ಲ ನಾನು.
ತಿನ್ನಲ್ಲ.
ಎಲ್ಲಿ ವೀರು?
ಕಣ ಬಟಾಣಿ, ಬಟಾಣಿ ಕಣ.
ಇರು ಇಲ್ಲಿ ನೋಡಿ ಇಲ್ಲಿ. ಶೆಕೆ ಸರ್, ನನ್ ಕೈಲಿ ಆಯ್ತಾ ಇಲ್ಲ.
ಹಂಗೆ ಇಡಿ ಬಿಡು, ನಾನೇ
ಸರ್ ನಂಗೆ ಇದೇ ಸಾಕು ಅಂತೀನಿ, ಇದೇ ಸಾಕು,
ಏನ್ ಬೇಕಮ್ಮ? ಚೂರ್ ಹಾಕಿ ಆಂಟಿ, ಸ್ವಲ್ಪ.
ನಂಗ್ ಬೇಡ ಅಂತೀನಿ. ಅದಕ್ಕೆ ಹೆಂಗ್ ಕೈ ಹಿಡ್ದಿದ್ದೆ ಅಣ್ಣಂಗೆ.
ಅದಕ್ಕೆ ಬಿಡಿ, ಇದ್ರಲ್ಲೇ ಶೇರ್ ಮಾಡ್ಕೊಡ್ತೀವಿ, ಸಾಕು.
ಇದ್ರಲ್ಲಿ ಇದಕ್ಕೆ ಇನ್ನೊಂಚೂರು ಹಾಕ್ಸ್ಕೊಳತ್ತಾನೆ.
ಅಕ್ಕ ರೈಸ್ ನೀನೇ ಹಾಕೋಬಿಡು, ನಾನು ಹಾಕೊಳಲ್ಲ.
ಇಬ್ರು ಶೇರ್ ಮಾಡೋಣ.
ಅಯ್ಯೋ ನೋಡಿ ಸ್ವಾತಿ ನಾಗವಲ್ಲಿಯಾಗಿ ಬದಲಾಗ್ತಿರೋದ್ ನೋಡಿ.
ಯಾಕೆ?
ಶೆಕೆಗೆ ಅವಕ್ಕ ಹೆಂಗ್ ಆಡ್ತೈತೆ ಹುಚ್ಚಿ.
ಚೆನ್ನಾಗಿಲ್ಲ.
ಅವನಿಗೆ ನೀರ್ ಬೇಕು, ತಣ್ಣೀರ್ ಬೇಕು ಅವನಿಗೆ.
ಯಪ್ಪ.
ಅಷ್ಟೇ, ನಮ್ಮ ಅಜ್ಜಿನೂ ಮಾತಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತಿನ್ಕೊಂಡು ಈಗ ಬ್ಯಾಕ್ ಟು ಬ್ಯಾಂಗ್ಳೂರ್ ನಮ್ಮನೆ. ಸೊ ಚೆನ್ನಾಗಾಯಿತು ಇವತ್ತಿನ ಡೇ. ಆ್ಯಂಡ್ ಮಜಾ ಕೂಡ ಮಾಡಿಕೊಂಡು ಹಾಡೆಲ್ಲ ಹೇಳ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಚೆನ್ನಾಗೇ ಹೋದ್ವಿ ಬೆಂಗಳೂರಿಗೆ. ನೋಡ್ಬೋದು ನೋಡಿ, ಡ್ರೈವೆಲ್ಲ ಮಾಡುವಾಗ ಈ ಥರ ಡ್ಯಾನ್ಸ್ ಎಲ್ಲ ಮಾಡಬೇಡಿ ನೀವು, ಬಟ್ ಚೆನ್ನಾಗಿತ್ತು, ನನಗೆ ಖುಷಿ ಆಯಿತು. ಆ್ಯಂಡ್ ನಿಮಗೂ ಇಷ್ಟ ಆಯಿತು ಈ ವ್ಲಾಗ್ ಅಂತ ಅಂದ್ಕೊಂಡಿದ್ದೀನಿ. ನೀವು ತುಂಬ ಜನ ಕೇಳ್ತಾಯಿದ್ರಿ ಅಜ್ಜಿನ ತೋರಿಸಿ ತೋರಿಸಿ ಅಂತ. ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೇನು ಹೇಳೋದು, lots of love, thanks for watching. And ನೀವು ನೋಡಿ ಅಲ್ಲಿ ಪ್ಲೇ ಆಗ್ತಾಯಿದ್ರೆ ಅದೇ ಥರ ಮಾಡ್ತಾಯಿದ್ದ, ಅದೊಂದು ಗ್ಲಿಮ್ಸ್ ತೊಗೊಂಡಿದೆ ಸರಿ ಅಂತ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ಸ್ಟಂಟ್ ಎಲ್ಲ ಮಾಡಬೇಡಿ, ಆಮೇಲೆ ಕಮೆಂಟಲ್ಲಿ ಒಂದಷ್ಟು ಜನ ಬೈತಾರೆ ನಿಮಗೆ ಗೊತ್ತಾಗಲ್ವ ಹಂಗೆ ಹಿಂಗೆ ಅಂತ. ಇದು ಸುಮ್ಮನೆ ನಾವು ನೋಡಿಕೊಂಡೇ ಮಾಡೋದು, ತುಂಬ ರಿಸ್ಕ್ ಎಲ್ಲ ಏನೂ ಇಲ್ಲ, ಸುಮ್ಮನೆ ಅದೊಂದು ಖುಷಿ ಅಷ್ಟೆ. ವೀರು ಕೂಡ ಇದ್ದ. ಆಲ್ಮೋಸ್ಟ್ ಆಫ್ ವಾಪಸ್ ಬರುವಾಗ ರಂಜುನೇ ಹಿಡ್ಕೊಂಡಿಲ್ಲೋ, ಅವಳತ್ರ ಆರಾಮಾಗಿರ್ತಾನೆ, ಅವಳು ಚೆನ್ನಾಗಿ ನೋಡ್ಕೊತಾಳೆ, ಮುದ್ದು ಮಾಡ್ತಾಳೆ, ಆಟ ಆಡಿಸ್ತಾಳೆ. ಅವನಿಗೂ ಹಂಗೆ ಬೇಕಲ್ವಾ. ಸೊ ಅವಳ ಹತ್ರನೇ ಇದ್ದ, ಚೆನ್ನಾಗಿ ನಿದ್ದೆ ಮಾಡ್ದ, ಮಲಗಿದ, ಊಟ ಮಾಡ್ದ, ಹಾಲು ಕುಡ್ದ, ಆರಾಮಾಗಿದ್ದ. ಒಟ್ಟಿನಲ್ಲಿ ಬರುವಾಗಂತೂ ಖುಷಿ ಆಯಿತು. ಬೇಗ ಮನೆಗೆ ಬಂದು ತಲುಪಿದ್ವಿ. ಬರಲಾ, ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Bye, lots of love.